SMART NEWS KANNADA ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ.
ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಪ್ರೊಫೆಸರ್ ಬಿ ಕೃಷ್ಣಪ್ಪಾಜಿ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್.
ಇಂದು ಹರಿಹರ ನಗರದ ಪ್ರವಾಸಿ ಮಂದಿರದಲ್ಲಿ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ರಿಜಿಸ್ಟರ್ ನಂಬರ್ 386/2020-21 ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನೂತನ ಸಂಚಾಲಕರ ಆಯ್ಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಹರಿಹರ ತಾಲೂಕಿನ ಹಲವು ಗ್ರಾಮಗಳ ಮತ್ತು ಹರಿಹರ ನಗರದ ಸಂಚಾಲಕರುಗಳನ್ನು ಆಯ್ಕೆ ಮಾಡಲಾಯಿತು. ಈ ಆಯ್ಕೆ ಕಾರ್ಯಕ್ರಮದಲ್ಲಿ ಜಿಲ್ಲಾ ಸಂಚಾಲಕರಾದ ಡಿ ಹನುಮಂತಪ್ಪ ಮತ್ತು ಹರಿಹರ ತಾಲೂಕು ಸಂಚಾಲಕರಾದ ಆರ್ ಶ್ರೀನಿವಾಸ್ ಹಾಗೂ ಸಂಘಟನಾ ಸಂಚಾಲಕರು ಹಾಗೂ ಸಮಾಜದ ಮುಖಂಡರು ಎನ್ ಜಿ ಸಂತೋಷ್ ನೋಟದವರ್ ಹಾಗೂ ದೇವರಾಜ್ ಎಂ ಸಾಲಕಟ್ಟಿ, ಬೀರೇಶ್ ಭಾನುವಳ್ಳಿ, ದೇವರಾಜ್ ಇಂಡಿಸ್ಕಟ್ಟಿ, ಸಚಿನ್ ಭಾನುವಳ್ಳಿ, ಸಂತೋಷ್ ಕುಮಾರ್ ರಾಜನಹಳ್ಳಿ, ಚಂದ್ರಪ್ಪ ಹರಳಹಳ್ಳಿ, ಅಭಿ ಗುತ್ತೂರ್, ನಾರಾಯಣಸ್ವಾಮಿ ಭಾನುವಳ್ಳಿ, ನವೀನ್ ಹರಿಹರ, ರಂಗನಾಥ್ ಹಾಗೂ ಮೆಲೆಬೆನ್ನೂರು ರವಿ ಡಿ ದುರ್ಗೋಜಿ ಹಾಗೂ ಸಮಾಜದ ಇನ್ನೂ ಅನೇಕ ಮುಖಂಡರು ಹಾಗೂ ಸಂಘಟನೆಯ ಪದಾಧಿಕಾರಿಗಳು ಈ ಒಂದು ಆಯ್ಕೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಶೇಖ್ ಅಲ್ತಾಫ್, SMART NEWS KANNADA, Harihara.
ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಪ್ರೊಫೆಸರ್ ಬಿ ಕೃಷ್ಣಪ್ಪಾಜಿ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಸಂಘಟನೆಯ ನೂತನ ಪದಾಧಿಕಾರಿಗಳ ಪಾದಾರ್ಪಣೆ ಹಾಗೂ ತಾಲೂಕು ಸಮಿತಿಯ ಸಭೆಯನ್ನು ಮಾಡಿದ್ವಿ. ನಮ್ಮ ಸಂಘಟನೆಯು ಸುಮಾರು 5 ವರ್ಷದಿಂದ ರಾಜ್ಯಾದ್ಯಂತ ಸುಮಾರು 18 ಜಿಲ್ಲೆಯಲ್ಲಿ ಜಿಲ್ಲಾ ಸಮಿತಿಯನ್ನು ಹೊಂದಿದ್ದು, ರಾಜ್ಯ ಸಮಿತಿ ಬಲಿಷ್ಠವಾಗಿದ್ದು, ಅದೇ ರೀತಿಯಾಗಿ ಜಿಲ್ಲೆಯಲ್ಲಿ ಜಿಲ್ಲಾ ಸಮಿತಿ ಬಲಿಷ್ಠವಾಗಿದೆ. ತಾಲೂಕಲ್ಲಿ ಕೂಡ ಬಲಿಷ್ಠ ಸಂಘಟನೆಯನ್ನ ನಾವು ಕಟ್ಟಿದ್ದೇವೆ. ಆದ್ರಿಂದ ಹಲವಾರು ಜನ ವಿದ್ಯಾವಂತರು, ಉದ್ಯೋಗಿಗಳು ಹೋರಾಟವನ್ನು ಮೆಚ್ಚಿ ಯುವಕರು ಎಲ್ಲರೂ ಕೂಡ ನಮ್ಮ ಸಂಘಟನೆ ಸೇರ್ಪಡೆ ಆಗ್ತಿದ್ದಾರೆ. ಯಾಕಂದ್ರೆ ಅವರು ಬಿಸ್ನೆಸ್ ಮ್ಯಾನ್ಗಳು ಬಿಸ್ನೆಸ್ ಮಾಡೋದ್ರ ಜೊತೆಗೆ ನಾವೇನೋ ಒಂದು ಸೇವೆ ಮಾಡಬೇಕು ಅಂದು ಈ ಸಂಘಟನೆ ಮುಖಾಂತರ ಮಾತ್ರ ಸಾಧ್ಯ ಅಂತ ಹೇಳಿ ಇವತ್ತು ನಮ್ಮ ಜೊತೆಗೆಲ್ಲ ಬಂದಿದ್ದಾರೆ. ಅವರೆಲ್ಲ ಇನ್ ಮುಂದೆ ಕರ್ಕೊಂಡು ಈಗ ತಾಲೂಕಿನಲ್ಲಿರುವಂತಹ ಏನೇ ಸಮಸ್ಯೆಗಳು ಇದ್ರು ಕೂಡ ನಮ್ಮ ಗಮನಕ್ಕೆ ಬಂದ್ರೆ ನಮ್ಮ ಸಂಘಟನೆಯಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನ ಹರಿಸಿ ಆ ಕೆಲಸ ಕಾರ್ಯಗಳನ್ನು ಮಾಡೋದ್ರಲ್ಲಿ ನಾವು ನಮ್ಮ ಸಂಘಟನೆ ಯಶಸ್ವಿ ಆಗುತ್ತೆ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೇನೆ. ನನ್ನ ಹೆಸರು ಡಿ ಹನುಮಂತಪ್ಪ, ಜಿಲ್ಲಾ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ದಾವಣಗೆರೆ ಜಿಲ್ಲೆ.
ಇವತ್ತಿಂದ ಆದಷ್ಟು ಬರೇ ನೀವು ಏನಪ್ಪ ಸುಮ್ಮನೆ ಎದಕ್ಕೆ ಕರೆದ್ರು ಬಂದ್ರಪ್ಪ, ಏನಪ್ಪ ಕುಡಿದ್ರ ಬಂದ್ರು, ಏನೋ ಊಟಕ್ಕೆ ಬಂದ್ರು, ದಯವಿಟ್ಟು ಅಂತ ಬದಲಾಕ್ರಿ. ಇವತ್ತಿಂದ ನಿಮ್ಮ ಮಕ್ಕಳೆಲ್ಲರೂ ಕೂಡ ಸಂಘಟನೆ, ಒಳ್ಳೊಳ್ಳೆ ಸಂಘಟನೆ ಸೇರಿಸಿ ದುಡ್ಡು ಮಾಡ್ರಿ. ದುಡ್ಡು ಮಾಡಿದ್ರೆ ಐತಲ್ಲ, ಎಂತ MLA ಆಗ್ಲಿ, ಯಾವ ಸಿದ್ದರಾಮಯ್ಯ ಆಗ್ಲಿ, ಗದ ಗದ ನಡುತ್ತಾರೆ ನಮ್ಮ ನೋಡಿ, ಏ ಬಾರಪ್ಪ ಅಂತ ಕರೀತಾರೆ. ಹೋರಾಡ್ರಿ, ಎದುರು ಮಾಡ್ರಿ, ಎದಕ್ಕೆ ದಿಟ್ಟ ನಿಂತ ನಮ್ಗೆ ಹೋರಾಡ್ರಿ, ತಾವೆಲ್ಲರೂ ಕೂಡ ಸಕ್ಸಸ್ ಅಂತ ಹೇಳ್ತಾ, ಸೊ ನನಗೆ ಇಷ್ಟು ಅವಕಾಶ ಮಾಡಿದ ತಾವೆಲ್ಲರೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಮ್ಮೆ ನಮ್ಮ ಅಧ್ಯಕ್ಷ, ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಹನುಮಂತನವರಿಗೆ ಮತ್ತು ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ನನ್ನ ಉದ್ದೇಶ ಇಲ್ಲಿಗೆ ಈ ಒಂದು ನನ್ನ ಹೆಸರು ದೇವರಾಜ್ ಅಂತ, ಇಂಡಸ್ಟ್ರಿ ನಮ್ಮೂರು.
ಹೆಸರು ಹೇಳ್ರಿ ಸಾಹೇಬ್.
ಇಲ್ಲಿ ಉದ್ದೇಶ ಯಾಕಪ್ಪ ನಾನು ಇದಕ್ಕೆ ಸೇರ್ಪಡೆ ಆಗ್ಬೇಕಂದ್ರ, ನಮ್ಮ ಜನಾಂಗದಲ್ಲಿ ಈಗ ಫಸ್ಟ್ ನಾನು ಫಸ್ಟ್ ಒಂದು ವಿಚಾರ ಹೇಳ್ಬೇಕಂದ್ರ, ಫಸ್ಟ್ ನಾನೇ ಚೇಂಜ್ ಆಗ್ಬೇಕಂತ. ದೇಶ ಚೇಂಜ್ ಮಾಡೋಕ್ಕಾಗಲ್ಲ ಅಂತ. ಅಂದ್ರ ಫಸ್ಟ್ ನಾನ್ ಚೇಂಜ್ ಆದ್ರ ಪ್ರಪಂಚ ಚೇಂಜ್ ಮಾಡ್ಬೋದಂತ, ಇಲ್ಲ ಊರ್ ಚೇಂಜ್ ಮಾಡ್ಬೋದಂತ, ಇಲ್ಲ ಮನೆ ಚೇಂಜ್ ಮಾಡ್ಕೋಬೇಕಂತ. ನಾವು ಚೇಂಜ್ ಆಗಿಲ್ಲ ಅಂದ್ರೆ ಪ್ರಪಂಚ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡೋಕ್ಕಾಗಲ್ಲ ಅಂತ. ಅದಕ್ಕೋಸ್ಕರ ಉದ್ದೇಶ ನಾ ಚೇಂಜ್ ಆಗೋ ಪರಿಸ್ಥಿತಿ ಬಂತ ನಾ ಚೇಂಜ್ ಆಗ್ತದೇನೆ ಅವತ್ತು. ಅದು ಮುಂದ ಇನ್ನು ದೊಡ್ಡ ಕನಸು ಅದಾವು, ದೊಡ್ಡ ಆಸೆನೂ ಅದಾವ ನಮ್ದೆಲ್ಲ. ಅದನ್ನ ಮುಂದೆ ನೆರವೇರ್ಸನ ನಮ್ಮಿಂದನ ಆಗ್ಲಿ ಅಂತ ನಮ್ಮ ಇಚ್ಛೆ ಪಡ್ತದೆ. ಯಾಕಂದ್ರೆ ಎಲ್ಲರೂ ಬಂದು ಹೋಗ್ಯಾರ, ಎಲ್ಲರೂ ಮಾಡ್ಯಾರ. ಮುಂದೆ ಅಂತ ಅವಕಾಶ ಒಂದು ಸಿಕ್ಕೈತಿ, ಇದು ಕಾಲಿಟ್ಟವಿ. ಮುಂದೆ ಒಂದು ದೊಡ್ಡ ಕನಸು ಐತಿ. ಆ ಕನಸು ಹೋರಾಟನ ನಾನು ಯಾರ್ದು ಗುಲಾಮ್ಗಿರಿಯಾಗಿ ಹೋರಾಟ ಮಾಡ್ಬೇಕಂತ ಬಂದಲ್ಲ, ಯಾರಿಗೆ ಗುಲಾಮ್ಗಿರಿಯಾಗಿ ಇದೊಂದು ತೆಗ್ಗದಲ್ಲ ಮನುಷ್ಯ. ನಾನು ದೊಡ್ಡದಾಗಿ ಏನೋ ಒಂದು ಮಾಡ್ಬೇಕಂತ ಬಂದನಿ. ಯಾವತ್ತು ಗುಲಾಮ್ಗಿರಿ ಕೆಲಸ ಮಾಡ್ಬೇಕಂದ್ರ ಅವತ್ತು ನನ್ನ ಜೀವ ಹೋದ್ರೆ ನಾನು ತಲೆ ಕೆಡ್ಸ್ಕೊಳಲ್ಲ, ಯಾವತ್ತು ಅದಕ್ಕೆ ತೆಗ್ಗನಲ್ಲ ನಾನು. ಅದು ಒಂದು ದೊಡ್ಡ ಹೋರಾಟದಿಂದ ನಾನು ಮುಂದೆ ಬರ್ಬೇಕಂತದಾನೆ. ಅದು ಎಲ್ಲ ಸಹಕಾರದಿಂದ, ಎಲ್ಲರೂ ಒಮ್ಮತದಿಂದ ಇತ್ತಂದ್ರ, ಎಲ್ಲರೂ ಒಂದು ಒಗ್ಗಟ್ಟಿನಿಂದ ಇತ್ತಂದ್ರ ಮಾಡ್ಬೋದು, ಇಲ್ಲಾಂದ್ರೆ ಒಬ್ರು ಏನು ಮಾಡೋಕ್ಕಾಗಲ್ಲ ಅಂತ. ಅದಕ್ಕೋಸ್ಕರ ಎಲ್ಲರೂ ಈಗ ಬಂದ್ ನಿಂತವಿ. ಮುಂದೆ ಒಂದೊಂದು ಒಂದೊಂದು ನಮ್ಮ ಕೈಯಲ್ಲಿದ್ದು ನಾವು ಹೇಳ್ತೇವೆ, ನಿಮ್ಮ ಕೈಲಿದ್ದ ನೀವು ಹೇಳ್ರಿ. ದೊಡ್ಡದಾಗ ಒಂದು ಹೋರಾಟ ಮಾಡಿ ನಾ ಜನನ ಬೆಳ್ಸೋಣ. ಕಷ್ಟದಾರ ಎಲ್ಲರೂ ಕಷ್ಟದಾರ. ಯಾಕಂದ್ರೆ ಮುಂದೆ ಕಾಲಿಟ್ಟು ಯಾರು ಬರ್ತಾ ಇಲ್ಲ. ಇವತ್ತು ಮಾತಾಡಂದ್ರೆ ಯಾರು ಬರ್ತಾ ಇಲ್ಲ ಮಾತಾಡಕ. ಯಾಕಂದ್ರೆ ಇಂದು ನಾನ್ ಮಾತಾಡಿದ್ರೆ ಏನ್ ಆಗುತ್ತ ಅನ್ನೋ ಒಂದು ಸಮಸ್ಯೆ ಜಾಸ್ತಿ ಜನತೆ ಐತಿ. ಅದಕ್ಕೋಸ್ಕರ ಮುಂದೆ ಯಾರು ಧೈರ್ಯದಿಂದ ಬರ್ತಾರಲ್ಲ, ಏನಾದ್ರು ಒಂದು ದೊಡ್ಡ ಸಾಧನೆ ಮಾಡೋದು. ಅಂಬೇಡ್ಕರ್ ಅಷ್ಟೇ ಒಬ್ಬನಿಂದ ಹೋರಾಟ ಮಾಡಿದ್ದು, ಇಡೀ ದೇಶನ ಅವರು ಸಂಚಾರ ಮಾಡಿದ್ರು. ಅದಕ್ಕೋಸ್ಕರ ಇವತ್ತು ನಾವು ಕೂಡ ಒಬ್ಬರಾಗಿ ಬಂದು ನಿಂತ್ಕೊಂಡು ಮಾತಾಡಿದ್ರ ಏನಾರ ದೊಡ್ಡದ ಮಾಡ್ಬೋದು ಅಂತ. ಯಾವಾಗ ಬಂದು ಮಾತಾಡಕ್ಕಾಗಲ್ಲ ನಿಮ್ ಕೈಲಿ ಏನು ಮಾಡಕ್ಕಾಗಲ್ಲ ಅಂತ ಒಂದು ವಿಚಾರ. ಓಕೆನಾ? ಇಷ್ಟೇ ನಾನು ಮಾತು ಮುಗಿಸ್ತೇನೆ. ಜೈ ಭೀಮ್.
ವಾಸಿ ಮಲೆಬೆನ್ನೂರು. ನಾನು ಹಿಂದೆ ಸಂಘಟನೆಗಿದ್ದೆ. ನಾನು ಅಂದ್ರೆ ಹಿಂದೆ ಸಂಘಟನೆಗಿದ್ದೆ ಅಂತಂದ್ರೆ RSS ಸಂಘಟನೆಗಿದ್ದೆ. ಸುಮಾರು 17 ವರ್ಷ ನಾನು ಅಲ್ಲಿ ಕಾರ್ಯನಿರ್ವಹಿಸಿದ್ದೆ. ನಾನು ಅಲ್ಲಿ DSSನಾಗ ಅಂತಂದ್ರೆ ಬರೀ ಸಂಪರ್ಕ ಇತ್ತು ಅಷ್ಟೇ ನನಗೆ. ಇಲ್ಲಿ ಸಂಘಟನೆ ಮಾಡಕ್ಕೆ ನನಗೆ ಅವಕಾಶ ಇದ್ದಿಲ್ಲ. ನನಗೆ ನಾನಾತು ನನ್ನ ಕೆಲಸ ಆಯ್ತು, ನನ್ನ RSS ಸಂಘಟನೆ ಆಯ್ತು ಅಷ್ಟೇ. ಅಲ್ಲಿ RSS ಸಂಘಟನೆ ಹೋಗ್ತಿದ್ದೆ ಅಂತಂತ ಅಲ್ಲೆಲ್ಲ ಸರಿಸಮನ ಕಾಣಿಸ್ತಿದ್ರು ಅಂತ ಒಂದು ಭಾವನೆ ಇತ್ತು ನನಗೆ. ಬರ್ತಾ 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 ಅಲ್ಲೂ ಸ್ವಲ್ಪ ಕೆಲವೊಂದು ಬದಲಾವಣೆ ಆಗಕತ್ತಿದ್ವು. ಕಾರಣ ಇಷ್ಟೇ, ನಮ್ಮಲ್ಲೇ SCಗಳಲ್ಲಿ ಅಂತ ನಾವು ಒಗ್ಗಟ್ಟಿಲ್ಲ. ಫಸ್ಟ್ ಆಫ್ ಆಲ್ ನಾವು ಒಗ್ಗಟ್ಟಿಲ್ಲ ಅಂತಂದ್ಮೇಲೆ ನಾವು RSS ಸಂಘಟನೆ ಆಗಲಿ ಇನ್ನೊಂದು ಸಂಘಟನೆ ಮೇಲೆ ದೂರನೇ ಮಾಡೋದಲ್ಲ. ಫಸ್ಟ್ ನಾವು ಏನಾಗ್ತಿದ್ವಿ, ನಾವು ಜಾಗೃತನಾಗಿದ್ನ ಇಲ್ಲ.
ಅದನ್ನ ಫಸ್ಟ್ ನಮ್ಮನ್ನ ನಾವು ಮನವರಿಕೆ ಮಾಡ್ಕೊಳಕ್ ಅಷ್ಟೇ ನಾವು. ಅದೇ ಅದು ಅಷ್ಟಲ್ಲದೆ ನಮ್ಮ ಹರಿಹರ ತಾಲೂಕು ಗ್ರಾಮಾಂತರ ಮಟ್ಟದಲ್ಲಿ ಐತಲ್ಲ, ಎಷ್ಟೋ ಜನ ಎಸ್ಸಿಗಳಿದ್ದಾರೆ. ಪಾಪ ಅನ್ನ ಜಾತಿಗಳ ಬಗ್ಗೆ ನಾನು ಏನು ಮಾತಾಡ್ತಲ್ಲ. ನಾನು ಎಷ್ಟು ಹಿಂದುಳಿದಾರ ಅಂತ ಬರೀ ಪ್ಯಾಂಟ್ ಹಂಗೆಲ್ಲ ಅಷ್ಟೇ ಅವರು ಇಂಪ್ರೂವ್ಮೆಂಟ್ ಆಗಿದಾರ ಅಂತ ಅರ್ಥ ಅಲ್ಲ. ಮನೆ ಒಳಗೆ ಹೋಗಿ ನೋಡಿದ್ರೆ ಐತಲ್ಲ, ಅದು ಇಂಪ್ರೂವ್ಮೆಂಟ್ ಆಗ್ಬೇಕು. ಫಸ್ಟ್ ಆಫ್ ಆಲ್ ಶಿಕ್ಷಣ ಕೊಡಿಸ್ಬೇಕು. ಇವತ್ತು ನಾನು ನನ್ನ ಮಗಳು ಶಿಕ್ಷಣ ಕೊಡ್ತದೆ, ನಾನು ಬಡತನ ಎಷ್ಟಿರಲಿ, ನಾನು ಅದು ನನ್ನ ಹಿಂದಿರಲಿ ಬಡತನ, ಮುಂದೆ ನನ್ನ ಮಗಳನ್ನ ಶಿಕ್ಷಣ ಚೆನ್ನಾಗಿರ್ಬೇಕು. ಇವತ್ತು ನನ್ನ ಮಗಳು ಐತಲ್ಲ, ಇವತ್ತು ಸೈನ್ಸ್ ಮಾಡಕತ್ತಾಳೆ, PCM ಮಾಡಕತ್ತಾಳೆ. ಮೊನ್ನೆ SLC ಒಳಗೆ ಹರಿಹರ ತಾಲೂಕಿಗೆ ಮಾದಿಗ ಸಮಾಜದೊಳಗೆ ಹೈಯೆಸ್ಟ್ ತಗೊಂಡಾಳೆ. ನೀವು ಬೇಕಂದ್ರೆ ಐತಲ್ಲ, ನೀವು ಎಲ್ಲರೂ ಹೋಗಿ ತಿಳ್ಕೊಂಬಿಡ್ರಿ. ಫಸ್ಟ್ ಆಫ್ ಆಲ್ ಎಲ್ಲ ಈ ಸಂಘಟನೆ ಬಂದ್ರೆ ನನ್ನ ಉದ್ದೇಶ ಅಂತಂದ್ರೆ ನಾವು ದಲಿತರುಗಳಾಗ್ಲಿ ಹಿಂದುಳಿದ ವರ್ಗ ಆಗಲಿ ಯಾವ್ದು ಅನ್ಯಾಯ ಆಗ್ಬಾರ್ದು. ಆ ಸಂಘಟನೆ ಈಗ ಅದನ್ನ ಸಾಧನೆ ಮಾಡೋಕ್ಕೋಸ್ಕರ ಈ ಸಂಘಟನೆ ನಾನು ಸೇರ್ಪಡೆಯಾಗಿದ್ದೇನೆ. ನನ್ನಿಂದ ಏನಾದ್ರು ತಪ್ಪಾಗಿದ್ದರೆ ದಯವಿಟ್ಟು ನಿಮ್ಮ ಮನೆ ಹುಡುಗ ಅಂತಂದು ಕ್ಷಮಿಸ್ಬಿಡ್ರಿ ನಾನು.